ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ ಸರ್.
ಇದೊಂದು Maruti suzuki Zen ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು, ಹೇಳಿ.
ಎಷ್ಟು ಮಾಡಲು?
2001.
2001 ಮಾಡಲಾ?
ಹ್ಞೂ.
ಓನರ್ ಎಷ್ಟೇ ಇದ್ದಾರೆ?
ಓನರ್ 6 ಆಗಿದೆ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
FC 2 ವರ್ಷ ಇದೆ, ಇನ್ಸೂರೆನ್ಸ್ 1 ವರ್ಷ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ 90,984.
ಟೈರ್ಗಳು?
ಟೈರ್ 2 100% ಫ್ರಂಟು. ಹಿಂದೆ 2 50%.
ಫೀಚರ್ಸ್ ಏನು ಬರ್ತದೆ ಗಾಡಿದು ಇದು?
ಏನು ಸರ್?
Features, interior.
ಅದು ಪ್ರೈಜಾ?
ಇಂಟೀರಿಯರ್ ಫೀಚರ್ಸು, ಇದು AC ಈ ಥರ.
AC belt ಕಟ್ಟಾಗ್ಬಿಟ್ಟಿದೆ, ವರ್ಕ್ ಆಗುತ್ತೆ AC.
ಹೌದಾ? ಇದು ಮ್ಯೂಸಿಕ್ ಪ್ಲೇಯರ್ ಹಾಕಿದ್ದೀರಾ?
ಹ್ಞೂ, JB ಹಾಕಿದ್ದೀನಿ.
JBL?
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಗಾಡಿ ಕಂಡೀಷನ್ 100% ಇದೆ.
ಪೆಟ್ರೋಲ್ ವೆಹಿಕಲ್ ಅಲ್ಲ ಇದು?
ಹ್ಞೂ, ಪೆಟ್ರೋಲ್.
ಎಷ್ಟು ಕೊಡ್ತದೆ ಮೈಲೇಜ್?
ಒಂದು 23 ಗಂಟೆ ರೀಚ್ ಆಗುತ್ತೆ.
ಒಂದು 23 ಕೊಡ್ತದಾ?
ಹ್ಞೂ.
ಓಕೆ ಓಕೆ ಗಾಡಿ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಹಾಂ, ಗುಡ್ ಕಂಡೀಷನ್, ಚೆನ್ನಾಗಿದೆ.
ಎಲ್ಲಿ ಬರ್ತದೆ ಲೊಕೇಶನ್?
ಚಾಮರಾಜನಗರ.
ಚಾಮರಾಜನಗರನಾ?
ಹಾಂ.
ನಗರದಲ್ಲಿ ಯಾವ ಏರಿಯಾ?
ನಗರದಲ್ಲಿ ಒಂದು ಹಂಚಡಿ ಗೊತ್ತಾ?
ಯಾವುದು?
ಹಂಚಡಿ, ಹಂಚಡಿ.
ಹಂಚೋಡಿ?
ಹಾಂ.
ಹಂಚೋಡಿ, ಹ್ಞೂ. ಎಷ್ಟು?
ಹರದನಹಳ್ಳಿ ರೊಟ್ಟು ಪಕ್ಕದಲ್ಲಿ.
ಹಾಂ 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 ಎಷ್ಟು ಹೇಳ್ತೀರಿ ರೇಟ್ ಇದು?
ಹ್ಞೂ. ರೇಟ್ ಒಂದು 90 ಹೇಳ್ತಿದ್ದೀನಿ ಸರ್, ಒಂದು ಹೆಚ್ಚು ಕಮ್ಮಿ ಬಿಡ್ತೀನಿ.
90,000 ಹೇಳ್ತೀರಾ, ನೆಗೋಷಿಯಬಲ್.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಣ್ಣ ಇದು ಗಾಡಿ?
ಫೈನಲ್ ಒಂದು 5 10 ಬಿಟ್ಕೊಡ್ತೀನಿ. ಒಂದು 90 ಹೇಳ್ತೀನಿ, 85 ಗಂಟೆ ಬಿಟ್ಕೊಡ್ತೀನಿ.
ಒಂದು 80, 85.
ಹ್ಞೂ.
ಒಂದು 5-10 ಸಾವಿರ ಹೆಚ್ಚು ಮಾಡ್ತೀರಾ?
ಹ್ಞೂ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹ್ಞೂ, ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಸರಿ.
Thank you.